ಹೆಂಗಿದೆ ಗೊತ್ತಾ ಪವನ್? ಹೆಂಗಿದೆ ಗೊತ್ತಾ ನೀನು?
ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ mister Kannadiga. Welcome to Mister and Missus Kannadiga channel. ನಾವಿವತ್ತು ನಮ್ಮ Area Ganesha ಮತ್ತು ನಮ್ಮ ಗಣೇಶ ಹಬ್ಬದ ಪದ್ಧತಿಗಳು ಏನೇನು ಅಂತ ನಿಮಗೆ ತೋರಿಸ್ತೀವಿ. ಇಲ್ಲಿ ನೋಡಿ ನೀವು, ನಾವು ಇಲ್ಲಿ ಕ್ರಿಕೆಟ್ ಆಡ್ತಾಯಿದ್ದೀವಿ. ಸೊ ಇದನ್ನು ತುಂಬ ಓಲ್ಡ್ ರೈವಲ್ರಿ, ಫಸ್ಟ್ ಬ್ಲಾಕು ಮತ್ತು ಸೆಕೆಂಡ್ ಸ್ಟೇಜ್ದು. ಸೊ ಯಾವಾಗಲೂ ಸೋಲೋರು ಇವರು, ಸೆಕೆಂಡ್ ಸ್ಟೇಜವರು, ಬಟ್ ಸುಮ್ಮನೆ ಬಿಲ್ಡಪ್ ಫುಲ್ ಕೊಡ್ತಾಯಿದ್ರು. ಇವತ್ತು ಸೋತರು ಆಬ್ವಿಯಸ್ಲಿ. ಸೊ ಈಗ ನಮ್ಮ ಏರಿಯಾ ಹುಡುಗರೆಲ್ಲ ಸೇರಿಕೊಂಡು ಗಣೇಶ ಕೂರಿಸ್ತಾ ಇದ್ದೀವಿ. ಸೊ ಶೆಡ್ಡಿಗೆ ಬರೋಕ್ಕಿಂತ ಶೆಡ್ಡೆಲ್ಲ ಸೆಟಪ್ ಎಲ್ಲ ಬರೋಕ್ಕಿಂತ ಮುಂಚೆ ಕ್ರಿಕೆಟ್ ಆಡಿದ್ವಿ. ಸೊ ಈಗ ನೋಡಿ ಸೆಟಪ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಸೆಟಪ್ ಯಾವ ಥರ ಕಾಣಿಸುತ್ತೆ ಅಂತ ಲಾಸ್ಟಲ್ಲಿ ನಿಮ್ಗೆ ತೋರಿಸ್ತೀನಿ. ಸೊ ಸೆಟಪ್ ಫುಲ್ಲು ರೆಡಿಯಾಗಿದೆ. ಈಗ ಅದಕ್ಕೆ ಪೂಜೆ ಮಾಡಬೇಕಲ್ಲ, ಸೊ ಪೆಂಡಾಲ್ಗೆ ಪೂಜೆ ಮಾಡ್ತಾಯಿದ್ದಾನೆ ಲಿಖಿತ್ತು. ಸೊ ಇವಾಗ ಈಡ್ಗಾಯಿ ಹೊಡೆದು ನಮ್ಮ ಗಣೇಶ ಹಬ್ಬದ ಸಂಪ್ರದಾಯನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ.
ವಿದ್ಯಾ ಗಣಪತಿ.
ನಾವು ನಮ್ಮ ಗಣೇಶ ಕೂರಿಸೋ ಸೆಟಪ್ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ, ಎಷ್ಟು ಸಿಂಪಲ್ಲಾಗಿ, ಎಷ್ಟು ಎಲಿಗೆಂಟಾಗಿ ಕಾಣಿಸ್ತಿದೆ ಅಂತ. ಸೊ ನಮಗೆ ಪ್ರಾಬ್ಲಮ್ ಆಗಿರೋದು ಅಂದರೆ ನಮ್ಮ ಗಣೇಶ ಹತ್ತಡಿ ಇದೆ, ಈ ಪೆಂಡಾಲ್ ಹೈಟ್ ಕೂಡ ಹತ್ತಡಿ ಇದೆ. ಸೊ ನಾಳೆ ಏನಾಗುತ್ತೋ ಏನೋ ಗೊತ್ತಿಲ್ಲ. ಸೊ ಕಾದು ನೋಡೋಣ. ಈಗ ನಮ್ಮ ಮನೆ ಹತ್ರ ಬರೋಣ. ನಮ್ಮ ಮನೇಲಿ ಒಂದು ಚಿಕ್ಕದು ಗಣೇಶ ಮೂರ್ತಿನ ಇಟ್ಟು ಈ ಥರ ಹಿಂಗೆ ಪೂಜೆ ಮಾಡಿದ್ವಿ. ಪೂಜೆ ಮಾಡಾದಮೇಲೆ ಇಲ್ಲೇ ನಮ್ಮ ಮನೆ ಹತ್ರ ನಾಗರಕಲ್ಲಿದೆ. ಸೊ ಇದು ನಮ್ಮ ಅತ್ತೆ ಮನೆ ಕಡೆ ಸ್ವಲ್ಪ ಸಂಪ್ರದಾಯ ಅಂತೆ. ಸೊ ನಮ್ಮ ಮನೆ ಕಡೆ ಈ ಥರ ಮಾಡಲ್ಲ ನಾವು. ಬಟ್ ಇಲ್ಲಿ ನಾಗರಕಲ್ಲು ಇರೋದ್ರಿಂದ ನಾಗರಕಲ್ಗೆ ಹೋಗಿ ಪೂಜೆ ಮಾಡಿ ಅದಕ್ಕೆ ಹಾಲೆರೆದು ಆಮೇಲೆ ವಾಪಸ್ ಬರೋದು. ಸೊ ಇದು ಅವರ ಊರಲ್ಲಿ ನಡೆಯುವಂಥ ಒಂದು ಪದ್ಧತಿ ಅಂತೆ. ಸೊ ಅದೇ ಪದ್ಧತಿನ ಇಲ್ಲೂ ಕೂಡ ಅವರು ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದಾದಮೇಲೆ ಅರ್ಚನಾ ರಕ್ಷೆ ಕಟ್ಟಲು ನನಗೆ, ನಾನು ಅರ್ಚನಾ ಕಟ್ಟಿದೆ. ಸೊ ಅಲ್ಲಿಗೆ ಈ ನಾಗರಕಲ್ ಇದೆ ನೋಡಿ, ನಮ್ಮ ಮುದ್ದಾದ ಗೌರಿ ಮತ್ತು ನಮ್ಮ ಸುಂದರವಾದ ಗಣೇಶ.
ಇನ್ನೇನು ವಿಸರ್ಜನೆ ಮುಂಚೆ ಮಹಾಮಂಗಳಾರತಿ ಶುರು ಆಗ್ತದೆ ಈಗ. ಸೊ ಅರ್ಚಕರು ಬಂದಿದ್ದಾರೆ. ಇಲ್ಲಿ ನೈವೇದ್ಯ ಪ್ರಸಾದನೂ ರೆಡಿ ಇದೆ. ಇನ್ನು ನಮ್ಮ ಗಣಪತಿ ಮತ್ತು ಗೌರಿನ ಕಳ್ಸಿಕೊಡುವಂಥ ಸಮಯ. ಬನ್ನಿ ಪೂಜೆ ನೋಡೋಣ. ಪ್ರತಿ ವರ್ಷವೂ ಅಕ್ಕಪಕ್ಕ ರೋಡಿನ ಮಕ್ಕಳಿಗೆಲ್ಲ ಏನಾದರೂ ಒಂಥರ competition, drawing competition, musical chair, lemon in the spoon ಈ ಥರ ಎಲ್ಲ ಆಡಿಸ್ತಾ ಇದ್ವಿ. ಸೊ ಈ ಸತಿ ಬರೀ ಜಸ್ಟ್ ಡ್ರಾಯಿಂಗ್ ಕಾಂಪಿಟೇಷನ್ ಮಾತ್ರ, ಯಾಕಂದರೆ ಪಾರ್ಟಿಸಿಪೆಂಟ್ಸ್ ತುಂಬ ಕಡಿಮೆ ಇದ್ದರು. ಸೊ ಜಾಸ್ತಿ ಇದ್ದರೆ ಎಲ್ಲನೂ ಆಡಿಸ್ತಾ ಇದ್ವಿ. ಸೊ ಇವರಿಗೆಲ್ಲ ಆಡಿಸಿ, ಸೊ ಯಾರು ಚೆನ್ನಾಗಿ ಮಾಡ್ತಾರೋ ಅವ್ರಿಗೆಲ್ಲ ಪ್ರೈಸಸ್ ಕೂಡ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ನಮ್ಮ ಅಕ್ಕಪಕ್ಕದ ಬೀದಿಯವರು ಎಲ್ಲರೂ ಮಹಾಮಂಗಳಾರತಿ ಟೈಮಿಗೆ ಕರೆಕ್ಟಾಗಿ ಬಂದಿದ್ದರು. ಸೊ ಗಣೇಶನ ಕಳಿಸ್ಕೊಡೋಕ್ಕೆ ಅವ್ರಿಗೂ ಒಂಥರ ಸಂಭ್ರಮ ಕೂಡ, ಈ ಕಡೆ ಒಂದು ಸ್ವಲ್ಪ ಬೇಜಾರು ಕೂಡ. ಸೊ ಈಗ ಗಣೇಶನ ಫೈನಲಿ ಕಳಿಸ್ಕೊಡೋ ಅಂಥ ಸಮಯ.
ಹೆಂಗಿದೆ ಗೊತ್ತಾ ಪವನ್? ಹೆಂಗಿದೆ ಗೊತ್ತಾ ನೀನು?
ನಮ್ಮ ಎಸ್ ವಿ ಎಸ್ ಗ್ರೂಪ್ ಕಂಪ್ಲೀಟಾಗಿ ಅಪ್ಪ ಗಣೇಶ ಈ ವರ್ಷ ಮಾಡಿರೋಂಥ ಎಲ್ಲ ತಪ್ಪನ್ನು ಕ್ಷಮಿಸು ಅಂತ ಅವ್ರ ಹತ್ರ ಕೇಳಿಕೊಂಡು ಇಪ್ಪತ್ತೊಂದು ಬಸ್ಕಿ ಒಬ್ಬೊಬ್ಬರು ಹೊಡೆದು ಕ್ಷಮೆ ಯಾಚಿಸಿದ್ವಿ. ಈಗ ನಮ್ಮ ದಹಿ ಹಂಡಿ ಅಂದರೆ ಮಡಿಕೆ ಹೊಡೆಯೋ ಪ್ರೋಗ್ರಾಮು. ಸೊ ನಮ್ಮ ಬಾಯ್ಸ್ ಎಲ್ಲ ರೆಡಿ ಆಗ್ತಾಯಿದ್ವಿ. ಸೊ ಇದು ಪ್ರತಿ ವರ್ಷವೂ ಮಾಡಿದ್ದೀವಿ ನಾವು. ಆಲ್ಮೋಸ್ಟ್ ನೈನ್ಟೀನ್ ಇಯರ್ಸ್ ಕೂರಿಸಿರೋದ್ರಲ್ಲಿ ಒಂದು ಅಟ್ಲೀಸ್ಟ್ ಒಂದು ತರ್ಟೀನ್ ಫೋರ್ಟೀನ್ ಇಯರ್ಸ್ ಅಂತೂ ಇದನ್ನು ಮಾಡೇ ಮಾಡಿದ್ದೀವಿ ನಾವು. ಸೊ ತುಂಬ ಎಂಜಾಯ್ ಮಾಡೋ ಅಂಥ ಒಂದು ಸನ್ನಿವೇಶ ಇದು. ನಮಗೆಲ್ಲರಿಗೂ ಸಖತ್ ಇಷ್ಟ. ಇದನ್ನ ಇದಕ್ಕೆ ಅಂತಲೇ ಕಾದು ನೋಡ್ತಾ ಇರ್ತೀವಿ ನಾವು. ಸೊ ಈಗ ರೆಡಿ ಆಗ್ತಾಯಿದ್ದೀವಿ, ಬನ್ನಿ ತೋರಿಸ್ತೀವಿ ಯಾವ ಥರ ಹೊಡಿತೀವಿ ಅಂತ.
ನೋಡಿದ್ರಿ ಅಲ್ಲ ನಾವು ಯಾವ ಥರ ಮಡಕೆ ಹೊಡೆದ್ರಿ ಅಂತ. ಸೊ ತುಂಬ ಎಂಜಾಯ್ ಮಾಡಿಕೊಂಡು ತುಂಬ ಶ್ರದ್ಧೆಯಿಂದ ಇದನ್ನು ನಾವು ಮಾಡ್ತೀವಿ. ಸೊ ಈಗ ನೆಕ್ಸ್ಟ್ ಬಂದುಬಿಟ್ಟು ಈಡ್ಗಾಯಿ ಹೊಡೆಯೋದು. ಸೊ ನೂರ ಎಂಟು ಈಡ್ಗಾಯಿನ ಗಣೇಶನ ಮುಂದೆ ಹೊಡೆದು ಅವ್ರಿಗೆ ಅರ್ಪಿಸೋ ಅಂಥ ಒಂದು ಸಮಯ. ಸೊ ಎಲ್ಲರೂ ನಮ್ಮ ಬಾಯ್ಸ್ ಎಲ್ಲ ಸೇರಿ ನೂರ ಎಂಟು ಕಾಯಿನ ಹೊಡಿತೀವಿ. ಅದನ್ನು ಕೂಡ ನೋಡಿ ಆನಂದ ಪಡಿ. ಈಗ ಫೈನಲಿ ನಮ್ಮ ಗೌರಿ ಮತ್ತು ಗಣೇಶನ ಎತ್ಕೊಂಡೋಗಿ ಗಾಡಿನಲ್ಲಿ ಇಡೋವಂಥ ಸಮಯ. ಸೊ ನಾವೊಂದು ಟಾಟಾ ಏಸ್ ಥರ ಮಾಡಿದ್ವಿ. ಸೊ ಗಣೇಶ ದೊಡ್ಡದಾಗಿರೋದ್ರಿಂದ ಪಲ್ಲಕ್ಕಿ ಎಲ್ಲ ಮಾಡೋಕ್ಕಾಗಲ್ಲ. ಪಲ್ಲಕ್ಕಿ ಮಾಡಬೇಕಂದ್ರೆ ಒಂದು ಐದಿಂದ ಆರು ಅಡಿ ಇರಬೇಕು. ನಮ್ದು ಹತ್ತು ಅಡಿ ಗಣೇಶ ಇರೋದ್ರಿಂದ ಯಾವುದೇ ಥರ ಪಲ್ಲಕ್ಕಿ ಸಿಗಲ್ಲ. ಸೊ ಒಂದು ಓಪನ್ ವೆಹಿಕಲಲ್ಲೇ ತೊಗೊಂಡೋಗ್ಬೇಕು. ಸೊ ಈ ಥರ ಎಲ್ಲ ತುಂಬ ಹುಷಾರಾಗಿ ಎತ್ಕೊಂಡೋಗಿ ಸೊ ನಾವು ನೋಡಿ ಎಷ್ಟು ಜನ ಎತ್ತುತ್ತಾ ಇದ್ದೀವಿ. ಒಂದು ವಿಶೇಷ ಏನು ಅಂದರೆ ಈ ಗಣೇಶ ಬಂದು ಪೇಪರ್ ಗಣೇಶ. ಸೊ ತೂಕ ಸ್ವಲ್ಪ ಕಡಿಮೆ ಇರುತ್ತೆ, ತುಂಬ ಲೈಟ್ ವೆಯ್ಟ್ ಇರುತ್ತೆ. ಸೊ ಈಸಿಯಾಗಿ ಎತ್ಬೋದು. ಸೊ ನಿಮಗೆ ಅಷ್ಟೊಂದು ತೂಕ ಇರಲ್ಲ, ಮಣ್ಣಿಂದು ಅಥವಾ ಪಿ ಒ ಪಿ ಇದು ಥರ ತೂಕ ಇರಲ್ಲ. ಸೊ ಕೊನೆಗೂ ಎತ್ತಿ ಕ್ಲೀನಾಗಿ ಇಟ್ವಿ. ಈಗ ಪ್ರೊಸೆಷನ್ ಶುರು ಆಗತ್ತೆ. ಗಣೇಶ ಹೊರಡೋಕ್ಕಿಂತ ಮುಂಚೆ ಕೂಗಾಕಿ ಶಬಾಷೆ ಶಬಾಷೆ ಅಂತ ಕೂಗಾಕಿ ಎಲ್ಲರೂ ಚೆನ್ನಾಗಿ ಎಷ್ಟು ಎನರ್ಜಿ ಇದೆಯೋ ಅಷ್ಟು ಎನರ್ಜಿನೂ ಹಾಕಿ ಡ್ಯಾನ್ಸ್ ಆಡ್ತೀವಿ. ಇವಾಗ ತಮಟೆ ಡ್ಯಾನ್ಸು ನಮ್ಮ ಫೇವ್ರೆಟ್ ಪಾರ್ಟು. ಸೊ ಬನ್ನಿ ನಮ್ಮ ತಮಟೆ ಡ್ಯಾನ್ಸ್ನ ನೋಡಿ.
ಇವ್ರ್ಯಾರೋ ಪಕ್ಕದ ಬೀದಿಯವರೋ ಏನೋ ಅನ್ಸುತ್ತೆ ಹುಡುಗರು, ಎಷ್ಟು ಕೋಆರ್ಡಿನೇಷನಿಂದ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ನನ್ನ ಹೆಂಡ್ತಿ ಹೇಳಿದ್ಲು ಇದು ಮೈಸೂರು ಮಡಿಕೇರಿ ಸೈಡು ಇದೇ ಥರನೇ ಡ್ಯಾನ್ಸ್ ಮಾಡೋದು ಅಂತ. ಸೊ ಸಖತ್ತು ಖುಷಿ ಆಯಿತು ನೋಡಿ, ನಾನು ಫಸ್ಟ್ ಟೈಮ್ ನೋಡಿದ್ದು. ಸೊ ಅದಕ್ಕೋಸ್ಕರ ನಾನು ಒಂದೆರಡು ಸ್ಟೆಪ್ ಹಾಕ್ಬಿಡೋಣ ಅವ್ರ ಜೊತೆ ಅಂತ ನಾನು ಕೂಡ ಅದನ್ನು ಸೇರಿಕೊಂಡು ಒಂದೆರಡು ಸ್ಟೆಪ್ ಹಾಕಿದೆ. ಸೊ ಇದೇ ಲಾಸ್ಟು, ಇಲ್ಲಿಗೆ ನಮ್ಮ ಡ್ಯಾನ್ಸ್ನ ಮತ್ತು ನಮ್ಮ ಪ್ರೊಸೆಷನ್ನ ಮುಗಿಸೋವಂಥ ಸಮಯ ಬಂತು. ಅದಕ್ಕೆ ಎಲ್ಲರೂ ಸೇರಿಕೊಂಡು ಇನ್ಸ್ತಿ ಫುಲ್ಲು ಎನರ್ಜಿನಲ್ಲಿ ತಿರ್ಗಾ ತಮಟೆ ಡ್ಯಾನ್ಸ್ ಆಡಿ ಇಲ್ಲಿಗೆ ನಮ್ಮ ಪ್ರೊಸೆಷನ್ನ ಎಂಡ್ ಮಾಡಿದ್ವಿ. ಇಲ್ಲಿಂದ ನಾವು ಬೇಗ ಹೊರ್ಟೋಗ್ತೀವಿ. ಚಲೋ ನಿಲ್ಸಲ್ಲ, ಒಂದು ಎರಡು ಮೂರು ಬೀದಿ ಸುತ್ತಿದ್ವಿ ನಮ್ಮ ಏರಿಯಾ ಸುತ್ತ. ಸುತ್ತಾದಮೇಲೆ ಈಗ ಡೈರೆಕ್ಟಾಗಿ J P park, Mattigere J P park ಹೋಗ್ಬಿಟ್ಟು ಬಿಡ್ತೀವಿ. ಅಲ್ಲಿ ಯಾವ ಥರ ಬಿಡ್ತೀವಿ, ಯಾವ ಥರ ಒಂದು ವ್ಯವಸ್ಥೆ ಇದೆ ಅಲ್ಲಿ ಅನ್ನೋದು ನಿಮಗೆ ತೋರಿಸ್ತೀವಿ, ಬನ್ನಿ. ನಾವು ಇನ್ನೇನು ಪ್ರೊಸೆಷನ್ ಎಂಡ್ ಮಾಡೋ ಟೈಮಲ್ಲಿ ಇದೊಂದು ಗಣೇಶ ತಿರ್ಗಾ ಇನ್ನೊಂದು ಬಂತು, ಬೇರೆಯವ್ರು ಇಟ್ಟಿದ್ದು. ಎಷ್ಟು ಚೆನ್ನಾಗಿದೆ ನೋಡಿ, ರಾಮನ ಅವತಾರದಲ್ಲಿ ಗಣೇಶ, ಅವರನ್ನು ಎತ್ಕೊಂಡಿರೋದು ನಮ್ಮ ಹನುಮಂತ. ಈಗ ಗಣೇಶ ವಿಸರ್ಜನೆ ಆಗುವಂಥ ಜಾಗಕ್ಕೆ ಬಂದಿದ್ದೀವಿ. ಇದು ಜೆ ಪಿ ಪಾರ್ಕ್ ಮತ್ತಿಕೆರೆನಲ್ಲಿರೋದು. ಸೊ ನೀವು ನೋಡ್ಬೋದು ನಮ್ಮ ಗಣೇಶ ಇವಾಗ ಬರ್ತಾ ಇದೆ. ಸೊ ಈ ಥರ ಹಿಂಗೆ ಕ್ರೇನಲ್ಲಿ ಬೆಲ್ಟ್ ಹಾಕ್ಬಿಟ್ಟು ಕಟ್ಬಿಡ್ತಾರೆ, ಎತ್ಕೊಂಬರ್ತಾರೆ. ಸೊ ಈಸಿಯಾಗಿ ಮುಳುಗಿಸ್ತಾರೆ. ಸೊ ದೊಡ್ಡ ದೊಡ್ಡ ಗಣೇಶ ಆಗಿರೋದ್ರಿಂದ ನಾವೇ ಎತ್ಕೊಂಡೋಗಿ, ಅಂದರೆ ಮನುಷ್ಯರು ಎತ್ಕೊಂಡೋಗಿ ಬಿಡೋಕ್ಕೆ ಸ್ವಲ್ಪ ಕಷ್ಟ ಆಗೋದ್ರಿಂದ ಸೊ ಈ ಥರ ಒಂದು ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಗೌರ್ಮೆಂಟವರು, ಅಲ್ಲಿ ಎಮ್ ಎಲ್ ಎ ಕಾರ್ಪೊರೇಟರ್ ಎಲ್ಲ ಸೇರಿ. ಸೊ ಲಾಸ್ಟ್ ಇಯರ್ ಕೂಡ ಇದೇ ಥರ ಇತ್ತು, ಈ ಇಯರ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. It's very beautiful and very easy also. So ಈ ಥರ ನಾವು ನಮ್ಮ ಗಣೇಶನ ವಿಸರ್ಜನೆ ಮಾಡಿದ್ದು.
ಗಣೇಶ ಹೋಗಕ್ ಇಷ್ಟ ಇಲ್ಲ.
ಕೊನೆಗೂ ನಮ್ಮ ಗಣೇಶನ ವಿಸರ್ಜನೆ ಮಾಡಿ, ಗೌರಿನ ವಿಸರ್ಜನೆ ಮಾಡಿ ಮುಗಿಸಿದ್ವಿ. ಈಗ ಪ್ರಸಾದನ, ಉಳಿದಿರೋ ಪ್ರಸಾದನ ಹಂಚೋ ಸಮಯ.
ಪಲಾವ್ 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 ಪಲಾವ್
ಪಲಾವ್ ಪಲಾವ್.